ಇವನ ಮತಾಂತರದ ಈ ಅಡ್ಡ, ಈ ಅಖಾಡ ಕೇವಲ ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇದು ವಿದೇಶಿ ನೆಲದಿಂದ ಫಂಡ್ ಆಗ್ತಾ ಇದೆ ಅಂತಾದರೆ ಇದೊಂದು ಅಂತಾರಾಷ್ಟ್ರೀಯ ಮಟ್ಟದ ಜಾಲ. ಮತಾಂತರದ ದಂಧೆಗೆ, ಮತಾಂತರದ ಜಾಲಕ್ಕೆ ಬೀಳಿಸುವಂಥ ಒಂದು ಬಹಳ ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಷಡ್ಯಂತ್ರ ನಡೀತಾ ಇದೆ ಅನ್ನೋದನ್ನು ಹಿಂದೂಗಳು ಎಲ್ಲಿವರೆಗೆ ಅರ್ಥ ಮಾಡ್ಕೊಳ್ಳೋದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೆಣ್ಣುಮಕ್ಕಳು ಸುರಕ್ಷಿತವಾಗಿರುವುದಿಲ್ಲ, ನೆನಪಿಡಿ. ಇಡೀ ಮುಸ್ಲಿಂ ಸಮುದಾಯದ ಇಂಥ ಹಲಾಲ್ಕೋರರು, ಇಂಥ ದಗಾಕೋರರು, ಇಂಥ ದೇಶದ್ರೋಹಿಗಳು ಅವರಿಗೆ ಹಣಕಾಸನ್ನು ಫೀಡ್ ಮಾಡ್ತಾರೆ. ಬಟ್ಟೆಯಿಂದ ಹಿಡಿದು, ಕಾರಿಂದ ಹಿಡಿದು, ಬಂಗ್ಲೆಗಳಿಂದ ಹಿಡಿದು. ಬ್ರಾಹ್ಮಣರು, ಜಾಟರು, ಕ್ಷತ್ರಿಯರು, ಸಿಕ್ಕರು ಇವರ ಈ ಜನಾಂಗದ ಹುಡುಗಿಯರನ್ನ ಈ ಲವ್ ಜೆಹಾದ ಅಖಾಡಕ್ಕೆ ಕೆಡ್ಡಕ್ಕೆ ಕೆಡವಿ ಅವರನ್ನ ತಂದು ಮತಾಂತರ ಮಾಡಿದರೆ ಆ ಮುಸ್ಲಿಂ ಹುಡುಗರಿಗೆ ಹದಿನೈದು ಲಕ್ಷವನ್ನು ಕೊಡ್ತಾ ಇದ್ದ ಈ ಜಲಾಲುದ್ದೀನ್ ಅಲಿಯಾಸ್ ಚಂಗು ಬಾಬಾ. ನಮ್ಮ ಹೆಣ್ಣುಮಕ್ಕಳು ಎಷ್ಟೊತ್ತಿಗೆ ಎಲ್ಲಿಗೆ ಪಾರ್ಸಲ್ ಆಗ್ತಾರೆ ಅಂತ ಗೊತ್ತಿಗದೆ ಗೊತ್ತಾಗದೇ ಇದ್ದಂಥ ಒಂದು ದುಷ್ಟ ಸ್ಥಿತಿಯಲ್ಲಿ ನಿಂತಿದ್ದೇವೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲಿಗೆ ಸ್ವಾಗತ. ಯೋಗಿ ಆದಿತ್ಯನಾಥ್ ಅಧಿಕಾರಕ್ಕೆ ಬಂದು ಉತ್ತರ ಪ್ರದೇಶದಲ್ಲಿ ಎಂಟು ವರ್ಷಗಳು ಕಳೆದಿದ್ದೇವೆ. ಎಂಟು ವರ್ಷದಲ್ಲಿ ನಾವು ಭಾವಿಸಿದ್ದೆವು ಏನು, ರೌಡಿಸಮ್ ಇರಬಹುದು, ಮತಾಂತರ ಇರಬಹುದು, ಲವ್ ಜೆಹಾದ್ ಇರಬಹುದು, ಭ್ರಷ್ಟಾಚಾರ ಇರಬಹುದು, ಅಥವಾ ಜನವಿರೋಧಿ ಮತ್ತು ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಂಥ ಪ್ರತಿಯೊಬ್ಬರನ್ನೂ ಕೂಡ ನೆಲಸಮ ಮಾಡಲಾಗಿದೆ ಮತ್ತು ಜೈಲಿಗಟ್ಟಲಾಗಿದೆ, ಅಥವಾ ಈ ನೆಲದಿಂದಲೇ ಅವರನ್ನು ಸಂಪೂರ್ಣವಾಗಿ ಜೀವಮುಕ್ತಗೊಳಿಸಲಾಗಿದೆ. ಆದರೆ ಹದ್ದಿನ ಕಣ್ಣನ್ನು ಮೀರಿ ಅಂಥ ಒಂದು ಖಡಕ್ಕಾದಂಥ ಆದೇಶ ಮತ್ತು ಆಡಳಿತವನ್ನು ಮಾಡುವಂಥ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥರನ್ನೂ ಕೂಡ ಹಕೀಮನಂಥ ದೇಶದ್ರೋಹಿ, ಭಯೋತ್ಪಾದಕ, ಮೂರು ಸಾವಿರ ಗನ್ನುಗಳು, ಐವತ್ತು ಸಾವಿರ ಮುಡ್ ಮದ್ದುಗುಂಡುಗಳು, ಇಪ್ಪತ್ತೈದಕ್ಕೂ ಹೆಚ್ಚು ತುಂಬಿದ ಬಾಕ್ಸ್ಗಳಲ್ಲಿ ಕರೆನ್ಸಿಗಳು, ಇವೆಲ್ಲವನ್ನ ನಾವು ಇತ್ತೀಚೆಗೆ ನೋಡಿದ್ದೆವು. ಅದನ್ನು ವಿಡಿಯೋದಲ್ಲಿ ನಿಮಗೆ ಅತ್ಯಂತ ವಿಶದವಾಗಿ ಅದನ್ನು ವಿವರಿಸಿದ್ದೆ. ಅಂದರೆ ಯೋಗಿ ಆದಿತ್ಯನಾಥ್ ಅವರು ಇವತ್ತು ಸನಾತನ ಧರ್ಮದ ಒಬ್ಬ ನೇತಾರರಾಗಿ, ಒಬ್ಬ ಮುಂಚೂಣಿಯಲ್ಲಿ ನಿಂತಂಥ ಒಬ್ಬ ಪ್ರಾಚೀನ ಭಾರತದ ಮರುತ್ಥಾನದ ಅಥವಾ ಪುನರುತ್ಥಾನದ ಒಬ್ಬ ಯೋಗಿ ಆದಿತ್ಯನಾಥ್ ಈ ದೇಶದ ಪ್ರಮುಖವಾದಂಥ ಆಶೋದಯವಾಗಿ ಕಾಣ್ತಾರೆ.
ದೇಶ ವಿರೋಧಿಗಳಿಗೆ, ಮತಾಂತರಗಳಿಗೆ ಅಥವಾ ಈ ದೇಶವನ್ನು ಸಂಪೂರ್ಣವಾಗಿ ವೋಟ್ ಬ್ಯಾಂಕಿನ ರಾಜಕಾರಣದ ಅಖಾಡವನ್ನು ಮಾಡುವಂಥ ರಾಜಕಾರಣಿಗಳಿಗೆ ಅಥವಾ ಇಂಡಿ ಕೂಟಕ್ಕೆ ಯೋಗಿ ಆದಿತ್ಯನಾಥ್ ಎವರ್ಗ್ರೀನ್ ಥ್ರೆಟ್ಟು, ಶಾಶ್ವತವಾದಂಥ ಒಂದು ಭಯವನ್ನು ಮತ್ತು ಭೀತಿಯನ್ನು ಹುಟ್ಟಾಕುವಂಥ ಒಬ್ಬ ರಾಜಕಾರಣಿ ಅಥವಾ ಸನಾತನಿ ಅಥವಾ ಯೋಗಿ ಅಥವಾ ಒಬ್ಬ ಉತ್ತರ ಪ್ರದೇಶದ ಮುಖ್ಯಮಂತ್ರಿ. ಇಂಥ ಮೈಯೆಲ್ಲ ಕಣ್ಣಾಗಿ ಬುಲ್ಡೋಜರ್ ಬಾಬಾ ಇಡೀ ಉತ್ತರ ಪ್ರದೇಶವನ್ನು ವರ್ತಮಾನದಲ್ಲಿ ಅಭಿವೃದ್ಧಿಗೆ ಮುಖ ಮಾಡಿ ಮತ್ತು ಆಡಳಿತಾತ್ಮಕವಾಗಿ ಶುದ್ಧತೆಯನ್ನು, ಶುಭ್ರತೆಯನ್ನು ಮತ್ತು ಸನಾತನ ಧರ್ಮದ ರಕ್ಷಣೆಗೆ ಟೊಂಕ ಕಟ್ಟಿದಂಥ ಯೋಗಿ ಆದಿತ್ಯನಾಥ್ ಅವರ ಹದ್ದಿನ ಕಣ್ಣನ್ನು ತಪ್ಪಿಸಿ ಇಲ್ಲೊಬ್ಬ ದೇಶದ್ರೋಹಿ, ಮತಾಂತರಿ, ಕೇವಲ ಈ ರೋಲ್ಡ್ ಗೋಲ್ಡ್ ಚಿನ್ನವನ್ನು ಮಾರ್ತಾ ಇದ್ದಂಥ ಈ ಪಠಿಂಗ ಕೇವಲ ಐದಾರು ವರ್ಷಗಳಲ್ಲಿ ನೂರಾರು ಕೋಟಿಯ ಆಸ್ತಿ, ವಿದೇಶಗಳಲ್ಲಿ ಬಂಗ್ಲೆ ಖರೀದಿ, ಎಪ್ಪತ್ತಕ್ಕೂ ಹೆಚ್ಚು ರೂಮ್ಗಳಿರುವಂಥ ಒಂದು ದೊಡ್ಡ ಅರಮನೆಯನ್ನೇ ಕಟ್ಟಿದಂಥ ಈ ಭೂಪ ಇವತ್ತಿನವರೆಗೆ ನೂರಿಪ್ಪತ್ತಕ್ಕೂ ಹೆಚ್ಚು ಹಿಂದೂ ಹುಡುಗಿಯರನ್ನ ಬಲಾತ್ಕಾರವಾಗಿ ಮತಾಂತರಗೊಳಿಸಿದಂಥ ಒಬ್ಬ ಕದೀಮ. ಅವನನ್ನು ಹೆಡೆಮುರಿ ಕಟ್ಟಲಾಗಿದೆ, ಅವನ ಇಡೀ ಕೋಟೆಯನ್ನು ಧ್ವಂಸ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲೇ ಅವನನ್ನು ಅರೆಸ್ಟ್ ಮಾಡಲಿಕ್ಕೆ ಐವತ್ತು ಸಾವಿರ ಅವನ ತಲೆಗೆ ಘೋಷಿಸಲಾಗಿತ್ತು. ಅವನ ಮಗನನ್ನು ಸೇರಿ ಆವತ್ತು ಎಂಟು ಜನರನ್ನು ಬಂಧಿಸಲಾಗಿತ್ತು. ಆದರೆ ನೇರವಾಗಿ ಇವನು ಇನ್ನುವರೆಗೂ ಯಾವುದೇ ರೀತಿಯಲ್ಲೂ ಪೊಲೀಸರ ಅಥವಾ ಎನ್ ಐ ಎಯ ಕೈಗೆ ಸಿಕ್ಕಿರಲಿಲ್ಲ. ಈಗ ಭಯೋತ್ಪಾದಕ ನಿಗ್ರಹ ದಳ ಮತ್ತು ಎನ್ ಐ ಎ ಜಂಟಿ ಕಾರ್ಯಾಚರಣೆಯಲ್ಲಿ ಅವನನ್ನು ಬಂಧಿಸಲಾಗಿದೆ. ಅದರ ಜೊತೆಗೆ ನೀತು ಅನ್ನುವಂಥ ಒಬ್ಬ ಹುಡುಗಿ, ಹಿಂದೂ ಮೂಲದವಳು, ಇವನ ಗೆಳತಿ, ಈಗ ಎಪ್ಪತ್ತಕ್ಕೂ ಹೆಚ್ಚು ರೂಮಿನ ಆ ಐಷಾರಾಮಿ ಬಂಗ್ಲೆಯನ್ನು ಏನು ಯೋಗಿ ಆದಿತ್ಯನಾಥ್ ಸರ್ಕಾರ ನೆಲಸಮ ಮಾಡಿದ ಅಕ್ರಮ ಕಟ್ಟಡವನ್ನು, ಅದು ಈ ಇವನ ಚಂಗೂರ್ ಬಾಬಾ, ಸಲಾಲುದ್ದೀನ್ ಅಲಿಯಾಸ್ ಚಂಗೂರ್ ಬಾಬಾ, ಇವನ ಗೆಳತಿಯಾದಂಥ ನೀತು ಅಲಿಯಾಸ್ ನವೀನ್ ರೋಹಾ, ಇವಳು ಹಿಂದೂ ಮೂಲದವಳು. ಇವಳನ್ನು ಕನ್ವರ್ಟ್ ಮಾಡಿ ಹಿಂದೂ ಬಡ ಸಮುದಾಯದ ಹೆಣ್ಮಕ್ಕಳನ್ನು ಅವರ ಅನಾರೋಗ್ಯ, ಅವರ ಬಡತನ, ಅವರ ಅಸಹಾಯಕತೆಯನ್ನು ಆಧಾರವಾಗಿಟ್ಟುಕೊಂಡು ಜಾತಿಯ ಆಧಾರದಲ್ಲಿ ಅವರಿಗೆ ಇಷ್ಟಿಷ್ಟು ರೇಟ್ ಅಂತ ಫಿಕ್ಸ್ ಮಾಡಿ ಮತಾಂತರಗೊಳಿಸಿದಂಥ ಈ ದುಷ್ಟನನ್ನು, ಈ ದೇಶದ್ರೋಹಿಯನ್ನು, ಈ ಧರ್ಮದ್ರೋಹಿಯನ್ನು, ಸನಾತನ ಧರ್ಮಕ್ಕೆ ಒಂದು ದೊಡ್ಡ ಥ್ರೆಟ್ಟಾಗಿದ್ದಂಥ ಈ ಜಲಾಲುದ್ದೀನ್ ಅಲಿಯಾಸ್ ಚಂಗೂರ್ ಬಾಬಾ ಇವನನ್ನು ಬಂಧಿಸಿದ್ದಾರೆ ಮತ್ತು ಅವನ ಕೋಟೆಯನ್ನು ಧ್ವಂಸ ಮಾಡಿದ್ದಾರೆ.
ಈ ಮನುಷ್ಯನ ಕಥೆ ಬಹಳ ವಿಚಿತ್ರವಾಗಿದೆ. ಮೂಲದಲ್ಲಿ ಈ ಮನುಷ್ಯನು ಹಿಂದೂ ಮೂಲದಿಂದ ಬಂದವನು, ಆಮೇಲೆ ಕನ್ವರ್ಟ್ ಆದವನು, ಈ ನಕಲಿ ಚಿನ್ನವನ್ನು ಮಾರ್ತಾ ಇದ್ದಂಥ, ಬೀದಿ ಬದಿಯಲ್ಲಿ ಮಾರ್ತಾ ಇದ್ದಂಥ ಒಬ್ಬ ವ್ಯಕ್ತಿ. ಆದರೆ ಐದಾರು ವರ್ಷದಲ್ಲಿ ಇವನ ಇಡೀ ಆಸ್ತಿ ಪಾಸ್ತಿ, ಬಂಗ್ಲೆ, ಇವನ ಕೋಟೆ, ಇದರ ಬೆಳವಣಿಗೆಯನ್ನು ನೋಡಿದರೆ ನಲವತ್ತು ಬ್ಯಾಂಕ್ಗಳಲ್ಲಿ ಇವನ ಟ್ರಾನ್ಸಾಕ್ಷನ್ ನಡೀತಾ ಇದೆ. ವಿದೇಶದಿಂದ ಇವನಿಗೆ ಕೋಟಿ ಕೋಟಿ ಡಾಲರ್ಗಳ ಲೆಕ್ಕದಲ್ಲಿ ಹಣ ಬರ್ತಾ ಇದೆ. ಅದರ ಜೊತೆಗೆ ವಿದೇಶದಲ್ಲೂ ಬಂಗ್ಲೆಯನ್ನು ಇವನು ಖರೀದಿ ಮಾಡಿದ್ದಾನೆ. ನಲವತ್ತೆರಡಕ್ಕೂ ಹೆಚ್ಚು ದೇಶಗಳಿಗೆ ಇವನು ವಿಸಿಟ್ ಮಾಡಿದ್ದಾನೆ. ಅಂದರೆ ಇವನ ಮತಾಂತರದ ಈ ಅಡ್ಡ, ಈ ಅಖಾಡ ಕೇವಲ ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇದು ವಿದೇಶಿ ನೆಲದಿಂದ ಫಂಡ್ ಆಗ್ತಾ ಇದೆ ಅಂತಾದರೆ ಇದೊಂದು ಅಂತಾರಾಷ್ಟ್ರೀಯ ಮಟ್ಟದ ಜಾಲ. ಏನಕ್ಕೇನ ಎರಡು ಸಾವಿರದ ನಲವತ್ತೇಳು ಐವತ್ತರ ಒಳಗಡೆ ಭಾರತವನ್ನು ಮುಸ್ಲಿಂ ದೇಶವಾಗಿ ಘೋಷಿಸ್ತೇವೆ ಅನ್ನುವಂಥ ಈ ಜೆಹಾದಿಗಳ ಒಂದು ಮರ್ಮಾಘಾತದ ಮತ್ತು ಆ ಮುಖ್ಯವಾದಂಥ ಕೆಲಸ ಏನು ಅಂತಂದರೆ ಮತಾಂತರಗೊಳಿಸುವುದು, ಮತಾಂತರದ ಮೂಲಕ ಅವರನ್ನು ಜೆಹಾದಿಗೆ ತಳ್ಳುವುದು, ಅಲ್ಲಿಂದ ಜನಸಂಖ್ಯಾ ಬಲವನ್ನು ವೃದ್ಧಿಸುವುದು. ಈ ರೀತಿಯ ಒಂದು ಕೆಲಸ ಮಾಡ್ತಾ ಇದ್ದಂಥ ಈ ಚಂಗೂರು ಬಾಬನ ಹಿನ್ನೆಲೆ ಯಾವ ರೀತಿ ಇದೆ? ಉತ್ತರ ಪ್ರದೇಶ ಅಂಥ ಒಂದು ಪ್ರದೇಶದಲ್ಲಿ ಅಂಥ ಯೋಗಿ ಆದಿತ್ಯನಾಥ್ ಅವರ ಖಡಕ್ಕಾದಂಥ ಒಂದು ಆಡಳಿತದಲ್ಲಿಯೇ ಈ ರೀತಿಯ ದೇಶದ್ರೋಹಿಗಳು ಈ ಥರದ ಲವ್ ಜೆಹಾದನ್ನು ಮಾಡುವುದನ್ನೇ ದಂಧೆ ಮಾಡಿಕೊಂಡಂಥವರು ಅಲ್ಲಿ ಬದುಕ್ತಾರೆ ಅಂತ ಆದರೆ ಇಡೀ ದೇಶದಲ್ಲಿ ಅವರ ಜಾಲ ಯಾವ ರೀತಿ ಇರಬಹುದು? ಈಗಾಗಲೇ ದಕ್ಷಿಣ ಕನ್ನಡದಲ್ಲಿ ಲವ್ ಜೆಹಾದಿನ ದುಷ್ಪರಿಣಾಮವನ್ನು ನಾವು ಗಮನಿಸಿದ್ದೇವೆ, ಉತ್ತರ ಕರ್ನಾಟಕದಲ್ಲಿ ಗಮನಿಸಿದ್ದೇವೆ. ಅದರಲ್ಲೂ ಇನ್ನು ನಮ್ಮ ಬೇರೆ ಬೇರೆಯ ಏನು ಎಲ್ಲಿ ದೆಹಲಿ ಅಂಥದ್ದಿರ್ಬೋದು, ಅಥವಾ ನಮ್ಮ ಉತ್ತರದ ರಾಜ್ಯಗಳಿರ್ಬೋದು, ಈಶಾನ್ಯ ರಾಜ್ಯಗಳಿರ್ಬೋದು, ಅವು ಅಲ್ಲೆಲ್ಲ ಶೇಕಡಾವಾರು ನೀವು ಗಮನಿಸ್ಬಿಟ್ರೆ ಮತಾಂತರದ ಈ ಗಲಾಟೆ, ಒಂದು ಕಡೆ ಮಹಮ್ಮದಿಯರು ಈ ಮುಸ್ಲಿಮರ ಮತಾಂತರದ ದಂಧೆ, ಇನ್ನೊಂದು ಕಡೆ ಕ್ರಾಸ್ ತೂಗಾಕುವಂಥ ಈ ಕ್ರಿಶ್ಚಿಯನ್ನರ ಮತಾಂತರದ ದಂಧೆ, ಈ ಎರಡೂ ಎಷ್ಟು ಅತಿರೇಕದಿಂದ ಮತ್ತು ಎಷ್ಟು ಉಜ್ವಲವಾಗಿ ನಡೀತಾ ಇದೆ ಅಂತಂದರೆ ಅದಕ್ಕೆ ಕಾಂಗ್ರೆಸ್ಸಿಗರ ಇಂಡಿ ಕೂಟದ ಬಲವಾದ ಬೆಂಬಲ ಇದೆ. ಇದೇ ಸೋನಿಯಾ ಗಾಂಧಿ ಅವರ ಯು ಪಿ ಎ ಸರ್ಕಾರದ ಆ ದಶಕದಲ್ಲಿ ಪೋಪ್ ಜಾನಪಾಲ್ ಬಂದು ದೆಹಲಿಯ ನಮ್ಮ ರಾಜಧಾನಿಯಲ್ಲಿ ನಿಂತು ಮತಾಂತರ ನಮ್ಮ ಹಕ್ಕು ಅನ್ನೋದನ್ನು ಪ್ರತಿಪಾದಿಸಿದ್ದನ್ನು ನಾವು ಕೇಳಿದ್ದೇವೆ.
ಒಂದು ಹಿಂದೂ ದೇಶದಲ್ಲಿ ಎಂಬತ್ತೆಂಟು ಪರ್ಸೆಂಟು ಬಹುಸಂಖ್ಯಾತರಿರುವುದು ಹಿಂದೂಗಳು. ಇದಕ್ಕೆ ಪ್ರಾಚೀನ ಇತಿಹಾಸ ಇದೆ, ಇದಕ್ಕೊಂದು ಸನಾತನ ಇತಿಹಾಸ ಇದೆ. ನಾವಿವತ್ತು ಮಲಗಿದ್ದೇವೆ, ನಿಷ್ಕ್ರಿಯರಾಗಿದ್ದೇವೆ. ನೆನಪಿಡಿ, ನಮ್ಮ ನಮ್ಮ ಹೆಣ್ಣುಮಕ್ಕಳನ್ನು ಶಾಲಾ ಕಾಲೇಜುಗಳಲ್ಲಿ ಮತಾಂತರದ ದಂಧೆಗೆ, ಮತಾಂತರದ ಜಾಲಕ್ಕೆ ಬೀಳಿಸುವಂಥ ಒಂದು ಬಹಳ ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಷಡ್ಯಂತ್ರ ನಡೀತಾ ಇದೆ ಅನ್ನೋದನ್ನು ಹಿಂದೂಗಳು ಎಲ್ಲಿವರೆಗೆ ಅರ್ಥ ಮಾಡ್ಕೊಳ್ಳೋದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೆಣ್ಣುಮಕ್ಕಳು ಸುರಕ್ಷಿತವಾಗಿರುವುದಿಲ್ಲ. ನೆನಪಿಡಿ, ಪಕ್ಕದ ಮನೆಯ ಹುಡುಗಿಗೆ ಸಮಸ್ಯೆ ಆಗಿದೆ, ನಮ್ಮನೆ ಹುಡುಗಿ ಸಮಸ್ಯೆ ರಹಿತವಾಗಿದೆ, ನಮ್ಮನೆ ಹುಡುಗಿ ಸುರಕ್ಷಿತವಾಗಿದೆ ಅನ್ನುವಂಥ ಈ ನಮ್ಮ ಬುದ್ಧಿ ಇದೆಯಲ್ಲ, ಇದೇ ದೇಶದ್ರೋಹಕ್ಕೆ ಎಡೆ ಮಾಡಿಕೊಡ್ತಾ ಇದೆ, ಧರ್ಮದ್ರೋಹಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ನಮ್ಮ ಸನಾತನ ಧರ್ಮಕ್ಕೆ ಹೊರಗಡೆಯವರಿಂದ ಎಷ್ಟು ಥ್ರೆಟ್ ಇದೆಯೋ, ಒಳಗಡೆಯ ನಿಷ್ಕ್ರಿಯ ಮತ್ತು ನಮ್ಮ ಧರ್ಮದ ಬಗ್ಗೆ, ನಮ್ಮ ಧರ್ಮದ ಒಟ್ಟು ಉಳಿವಿನ ಬಗ್ಗೆ ಯಾವುದೇ ರೀತಿಯ ಜಾಗೃತ ಮನೋಭಾವ ಇಲ್ಲದೆ ಇದ್ದಂಥ ಉದಾಸೀನರ ಈ ಹಿಂದೂಗಳ ಪ್ರವೃತ್ತಿ ನಮ್ಮ ಸನಾತನ ಧರ್ಮಕ್ಕೆ ಬಹಳ ದೊಡ್ಡ ಥ್ರೆಟ್ಟನ್ನು ಕೊಡ್ತಾ ಇದೆ. ಹಾಗಾದರೆ ಈ ಜಮಾ ಜಮಾಲುದ್ದೀನ್ ಅಲಿಯಾಸ್ ಚಂಗೂರ್ ಇವನು ಏನು ಮಾಡ್ತಾ ಇದ್ದ? ಇವನು ಮುಸ್ಲಿಂ ಹುಡುಗಿಯರ ಹುಡುಗರನ್ನು ಕಂಪ್ಲೀಟಾಗಿ ಇದಕ್ಕೆ ಬಳಸುತ್ತಾ ಇರುವಂಥದ್ದು ಈಗ ಎನ್ ಐ ಎ ತನಿಖೆಯಿಂದ ಹೊರಗೆ ಬಿದ್ದಿದೆ. ಒಬ್ಬೊಬ್ಬ ಮುಸ್ಲಿಂ ಯುವಕನಿಗೆ ಮೂವತ್ತರಿಂದ ಒಂದೂವರೆ ಲಕ್ಷದವರೆಗೆ ಇವನು ಸಂಭಾವನೆ ಕೊಡ್ತಾ ಇದ್ದ ಪ ಪರ್ ಮಂತ್. ಇವನ ಉದ್ದೇಶ ಏನು? ಕಾಲೇಜುಗಳಲ್ಲಿ ಓದ್ತಾ ಇರುವಂಥ ಹಿಂದೂ ಹುಡುಗಿಯರನ್ನು ಅವರದೇ ಧರ್ಮೀಯ ಮುಸ್ಲಿಂ ಹುಡುಗಿಯರ ಮೂಲಕ ಅವರನ್ನು ಬಳಸಿಕೊಂಡು ಅವರ ಮನವೊಲಿಸಿ ಅವರನ್ನು ಇವರಿಗೆ ಪರಿಚಯ ಮಾಡಿಕೊಳ್ಳುವುದರಿಂದ ಈ ಲವ್ ಜೆಹಾದಿನ ಪ್ರಕರಣ ಆರಂಭ ಆಗತ್ತೆ. ಆ ಪರಿಚಯ ಪ್ರೇಮಕ್ಕೆ ತಿರುಗಿ ಆ ಪ್ರೀತಿ ಪ್ರೇಮದ ಒಂದು ಅಮಲಿನಲ್ಲಿ ಕೊನೆಗೆ ಬರುವುದು ಎಲ್ಲಿ ಅಂತಂದರೆ ಈ ಜಮಾಲುದ್ದೀನ್ ಅಲಿಯಾಸ್ ಚಂಗೂರ್ ಅವರ ಒಂದು ಮುಲ್ಲಾ ಅಥವಾ ಧರ್ಮದ ಬೀರು ಅನ್ನುವಂಥ ಹೆಸರಿನಲ್ಲಿ ಇವನೊಂದು ಮಸೀದಿಯನ್ನು ಕಟ್ಕೊಂಡಿದ್ದಾನೆ. ಆ ಮಸೀದಿಗೆ ಆ ಹೆಣ್ಮಕ್ಳನ್ನು ಕರೆ ತರಲಾಗ್ತದೆ. ಕರೆ ತರಲಾಗಿ ಅವನು ಅಲ್ಲಿ ಬಾಬಾ ಚಂಗೂರು ಬಾಬಾ ಅನ್ನುವಂಥ ಒಂದು ಪವಾಡ ಪುರುಷನ ರೀತಿಯಲ್ಲಿ ಅವನನ್ನು ಚಿತ್ರಿಸ್ತಾರೆ ಹುಡುಗರು. ಅಲ್ಲಿ ಬಂದಂಥ ಹುಡುಗಿಗೆ ನಿನ್ನ ಹೆಸರು ಸರಿಯಿಲ್ಲ, ನಿನ್ನ ಹೆಸರು ಬದಲಾವಣೆ ಮಾಡಬೇಕು, ನಿನ್ನ ಪ್ರೀತಿ ಪ್ರೇಮ ಬದುಕಾಗಿ ನೀವಿಬ್ಬರು ಶಾಶ್ವತವಾಗಿ ಬದುಕಬೇಕು ಅಂತಾದರೆ ನೀವು ಹೆಸರನ್ನು ಬದಲಾಯಿಸ್ಕೋಬೇಕು, ಹೆಸರನ್ನು ಬದಲಾಯಿಸ್ಕೊಂಡ್ರೆ ನಿನ್ನ ಬದುಕು ಸಂಪೂರ್ಣವಾಗಿ ಲವ್ ನಿಮ್ಮ ಅಥವಾ ನೀವು ಹೇಗೆ ಬದುಕಬೇಕು ಅಂತ ಅಂದ್ಕೊಂಡಿದ್ರೋ ಆ ಬದುಕು ನಿಮಗೆ ಸಿದ್ಧಿಸ್ತದೆ. ಈ ರೀತಿಯ ಮೆಸ್ಮರೈಸ್ ಮಾಡಿ ಶಾಂತಿ ಅನ್ನುವ ಹೆಸರಿನಲ್ಲಿ ಇದ್ದವಳನ್ನು ಫಾತಿಮಾ ಮಾಡುವಂಥ ಕೆಲಸವನ್ನು ಇವನು ಮಾಡ್ತಾ ಇದ್ದ. ಒಮ್ಮೆ ಅದಕ್ಕೆ ಒಪ್ಪದೇ ಇದ್ದರೆ ಅವರನ್ನು ಚಿತ್ರಹಿಂಸೆ ಮಾಡಿ, ಹೊಡೆದು ಬಡ್ದು ಅವರನ್ನು ಚಿತ್ರಹಿಂಸೆ ಮಾಡಿ, ಅವರು ಎಲ್ಲಿಯವರೆಗೆ ಮತಾಂತರಕ್ಕೆ ಒಪ್ಪುವುದಿಲ್ವೋ ಅಲ್ಲಿಯವರೆಗೆ ಚಿತ್ರಹಿಂಸೆ ಮುಂದುವರಿತಾ ಇತ್ತು. ಅದಕ್ಕೆ ಈ ನೀತು ಅನ್ನುವಳು ಅದಕ್ಕೆ ಬ್ಯಾಕ್ ಬೋನ್, ಈ ನೀತು ಅನ್ನುವಳು ಅದಕ್ಕೆ ಒಂದು ಏನು ಒಂದು ಸೇತುವೆ. ನವೀನ್ ಅನ್ನುವಂಥ ಗಂಡನನ್ನು ಮದುವೆ ಆದಂಥ ಇವಳು, ಅವರಿಬ್ಬರೂ ಈ ದರಿದ್ರಿ ಬಾಬನ ಒಂದು ತೆಕ್ಕೆಗೆ ಬಂದು ಅಲ್ಲಿ ಮತಾಂತರಗೊಂಡು ಈ ಲವ್ ಜೆಹಾದಿನ ಕೀ ಪಿನ್ಗಳಾಗಿ ಇವರು ಕೆಲಸ ಮಾಡ್ತಾರೆ. ಈಗ ಈ ಬಾಬಾನನ್ನು ಈ ನೀತು ಮತ್ತು ನವೀನ್, ಆ ನವೀನ್ ಅನ್ನುವನು ಹಿಂದೂ ಬಡ ಕುಟುಂಬಗಳಿಗೆ ಸಾಲವನ್ನು ಕೊಡ್ತಾ ಇದ್ದ. ಆ ಸಾಲವನ್ನು ಮರುಪಾವತಿ ಮಾಡದೇ ಇದ್ದಾಗ ಮತಾಂತರಕ್ಕೆ ಅವರನ್ನು ಬಳಸ್ಕೊಳ್ತಾ ಇದ್ದ ಬಲಾತ್ಕಾರವಾಗಿ. ಈ ರೀತಿಯ ಒಂದು ದಂಧೆಯನ್ನು ಮಾಡ್ತಾ ಇರುವಂಥ ಈ ಒಂದು ಗ್ಯಾಂಗನ್ನು ಈಗ ಹಿಡಿದುಹಾಕಲಾಗಿದೆ. ನಲವತ್ತು ಬ್ಯಾಂಕ್ಗಳಲ್ಲಿ ಅವರ ಏನು ಟ್ರಾನ್ಸಾಕ್ಷನ್ ನಡೀತಾ ಇತ್ತು ಅದನ್ನು ಸ್ಥಗಿತಗೊಳಿಸಲಾಗಿದೆ. ಮತ್ತು ಇಡೀ ವಿದೇಶಿ ಒಂದು ಹಿನ್ನೆಲೆ ಮತ್ತು ಅದಕ್ಕೆ ಕೊಂಡಿ ಇರಬಹುದಾದ ಸಾಧ್ಯತೆಗಳ ಬಗ್ಗೆ ತೀವ್ರವಾದ ತನಿಖೆ ನಡೀತಾ ಇದೆ. ಇದು ಕೇವಲ ಉತ್ತರ ಭಾರತದ ಕಥೆಯಲ್ಲ, ಇಡೀ ಭಾರತದ ಕತೆ. ನಾವು ಈಗಾಗಲೇ ಬಹಳ ಸರಿ ಹೇಳಿದ್ದೇವೆ, ಅವರು ಹಿಂದೂ ಹೆಣ್ಮಕ್ಕಳನ್ನು ಮುಸ್ಲಿಂ ಹೆಣ್ಮಕ್ಕಳ ಮೂಲಕ ಪರಿಚಯ, ಆಮೇಲೆ ಈ ಲವ್ ಜೆಹಾದ್, ಅದರ ಜ ನಂತರ ಇಡೀ ಮುಸ್ಲಿಂ ಸಮುದಾಯದ ಇಂಥ ಹಲಾಲ್ಕೋರರು, ಇಂಥ ದಗಾಕೋರರು, ಇಂಥ ದೇಶದ್ರೋಹಿಗಳು ಅವರಿಗೆ ಹಣಕಾಸನ್ನು ಫೀಡ್ ಮಾಡ್ತಾರೆ. ಬಟ್ಟೆಯಿಂದ ಹಿಡಿದು, ಕಾರಿಂದ ಹಿಡಿದು, ಬಂಗ್ಲೆಗಳಿಂದ ಹಿಡಿದು ಪ್ರತಿಯೊಂದನ್ನು ಅವರಿಗೆ ಫೀಡ್ ಮಾಡ್ತಾ ಅವರನ್ನು ಈ ಲವ್ ಜೆಹಾದಿಗೆ ಯಾವ್ಯಾವ ರೀತಿಯಲ್ಲಿ ಹೆಣ್ಮಕ್ಕಳನ್ನು ಸೆಳೆಬೇಕೋ ಅದಕ್ಕೆಲ್ಲದಕ್ಕೂ ಒಂದು ನೆಲೆಯನ್ನು, ಒಂದು ಆವರಣವನ್ನು ಸಿದ್ಧಿಸ್ತಾರೆ. ಅದಕ್ಕೆ ಈ ಸಲಾಲುದ್ದೀನ್ ಅಲಿಯಾಸ್ ಚಂಗೂರ್ ಇವನು ಅದಕ್ಕೆ ಸಂಪೂರ್ಣವಾಗಿ ಒಂದು ತನ್ನದೇ ಒಂದು ಅಭಿಯಾನ ಅನ್ನುವ ರೀತಿಯಲ್ಲಿ ಅದನ್ನು ಕೈಗೊಂಡದ್ದು. ನೂರ ಇಪ್ಪತ್ತಕ್ಕೂ ಹೆಚ್ಚು ಹೆಣ್ಮಕ್ಕಳನ್ನು ಇಲ್ಲಿವರೆಗೆ ಮತಾಂತರ ಮಾಡಿದ್ದು ದಾಖಲೆ ಸಿಕ್ಕಿದೆ. ಹಾಗಾದರೆ ಈ ಮತಾಂತರದಲ್ಲಿ ಯಾವ ರೀತಿಯ ಒಂದು ಜಾತಿವಾರು ಅವರು ಹಣವನ್ನು ಕಟ್ತಾ ಇದ್ರು ಅನ್ನೋದನ್ನು ನೀವು ಕೇಳಿದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಬ್ರಾಹ್ಮಣರು, ಜಾಟರು, ಕ್ಷತ್ರಿಯರು, ಸಿಖ್ಖರು ಇವರ ಈ ಜನಾಂಗದ ಹುಡುಗಿಯರನ್ನು ಈ ಲವ್ ಜೆಹಾದ ಅಖಾಡಕ್ಕೆ ಕೆಡ್ಡಕ್ಕೆ ಕೆಡವಿ ಅವರನ್ನು ತಂದು ಮತಾಂತರ ಮಾಡಿದರೆ ಆ ಮುಸ್ಲಿಂ ಹುಡುಗರಿಗೆ ಹದಿನೈದು ಲಕ್ಷವನ್ನು ಕೊಡ್ತಾ ಇದ್ದ ಈ ಜಲಾಲುದ್ದೀನ್ ಅಲಿಯಾಸ್ ಚಂಗು ಬಾಬಾ.
ಆಮೇಲೆ ಹಿಂದುಳಿದ ವರ್ಗದವರದ ಹೆಣ್ಮಕ್ಳಾದರೆ ಹತ್ತು ಲಕ್ಷ, ಅದೇ ದಲಿತ ಹೆಣ್ಮಕ್ಳಾದರೆ ಎಂಟರಿಂದ ಹತ್ತು ಲಕ್ಷ. ಮುಸ್ಲಿಂ ಯುವಕರು ಬೇರೆ ಕೆಲಸಗಳನ್ನೇ ಮಾಡ್ತಾ ಇರಲಿಲ್ಲ ಅಂತ ಎನ್ ಐ ಎ ಹೇಳ್ತಾ ಇದೆ. ಅಂದರೆ ಇವನು ಕೊಡುವ ಸಂಬಳ ಮತ್ತು ಇವನು ಕೊಡುವಂಥ ಈ ಆಫರ್, ಈ ಈ ಜನಾಂಗದಿಂದ ಹುಡುಗಿಯರನ್ನು ಕರ್ಕೊಬಂದರೆ ಇಷ್ಟಿಷ್ಟು ಲಕ್ಷ ನಿಮಗೆ ಕೊಡ್ತೇವೆ, ಈ ರೀತಿಯ ಒಂದು ದಂಧೆಯನ್ನು ನಡೆಸ್ತಾ ಇದ್ದ. ಅದರ ಇಡೀ ಜಾಲವನ್ನು ಈಗ ಹಿಡಿಯಲಾಗಿದೆ. ನಸ್ರೀನಾ ನೀತು ಅನ್ನೋ ಅನ್ನುವಂಥ ಹಿಂದೂ ಸಮಾಜದಿಂದ ದ ಧರ್ಮಾಂತರಗೊಂಡು ಈ ಬಾಬನ ಕುಕೃತ್ಯಕ್ಕೆ, ಮತಾಂತರಕ್ಕೆ ಕೀಪಿನ್ನಾಗಿ ಕೆಲಸ ಮಾಡ್ತಾ ಇದ್ದಂಥ ಆ ನೀತು ಅಲಿಯಾಸ್ ನಸರೀನಾ ಅವಳನ್ನು, ಅವಳ ಗಂಡ ನವೀನನ್ನು ಬಂಧಿಸಿದ್ದಾರೆ. ಈ ಇಡೀ ಸ್ಟೋರಿಯನ್ನು ನಿಮ್ಮೆದುರು ಯಾಕೆ ನಾನು ಚಿತ್ರಿಸ್ತಾ ಇದ್ದೇನೆ ಅಂತಂದರೆ, ಒಂದು, ಉತ್ತರ ಭಾರತದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮಾಡಿದ ಕೆಲಸವನ್ನು ಒಮ್ಮೆ ಈಗ ಏನು ಪದಚ್ಯುತಗೊಳ್ತಾರೋ ಅಥವಾ ನಾನು ರಾಜೀನಾಮೆ ಕೊಡೋದಿಲ್ಲ ಅಂತ ಧಮಕಿ ಹಾಕ್ತಾ ಇದ್ದಾರೆ. ಆದರೆ ಇಡೀ ಹೈಕಮಾಂಡು ಡಿ ಕೆ ಶಿವಕುಮಾರ್ರ ಪದಗ್ರಹಣಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇದೆ. ಸಿದ್ದರಾಮಯ್ಯನವರನ್ನು ಸೆಂಟ್ರಲ್ಲಿಗೆ ಶಿಫ್ಟ್ ಮಾಡುವ ಕೆಲಸ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಏನಾದರೂ they are our brothers ಅನ್ನುವಂಥ ಇದೇ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಇಲ್ಲಿ ಮತಾಂತರದ ಲವ್ ಜೆಹಾದಿನ ದಂಧೆ ನಡೀತಾ ಇದೆ ಅಂತ ಹಿಂದೂ ಸಂಘಟನೆಗಳು ಅಥವಾ ಶ್ರೀರಾಮ ಸೇನೆಯವರು ಅಥವಾ ಸಮಾಜಮುಖಿ ಚಿಂತಕರು ಇಂಥವರು ಅಥವಾ ನಮ್ಮಂಥ ಮಾಧ್ಯಮದವರು ಅದನ್ನು ಹೇಳಿದರೆ ಪ್ರತಿಯೊಬ್ಬರೂ ಅದನ್ನು, ಎಡಪಂಥೀಯರು, ಬುದ್ಧಿಜೀವಿಗಳು, ಕಾಂಗಿಗಳು ಅದನ್ನು ಖಂಡಿಸ್ತಾರೆ. ಆದರೆ ವಸ್ತುಸ್ಥಿತಿ ಯಾವ ರೀತಿಯಲ್ಲಿರ್ಬೋದು? ಯೋಗಿ ಆದಿತ್ಯನಾಥರಂಥವರ ಅತ್ಯಂತ ಕ್ಷಿಪ್ರವಾದಂಥ ಕ್ರಾಂತಿಕಾರಕ ಬದಲಾವಣೆ ತರ್ತಾ ಇರುವಂಥ ಒಂದು ಆಡಳಿತದಲ್ಲೇ ಈ ಚಂಗುಬಾಬನಂಥ ಚಂಗ್ಲಿಗಳು ಕೆಲಸ ಮಾಡ್ತಾರೆ ಅಂತ ಆದರೆ ಕರ್ನಾಟಕದಲ್ಲಿ ಮತಾಂತರ ಅಥವಾ ಲವ್ ಜೆಹಾದ್ ಯಾವ ಮಟ್ಟದಲ್ಲಿ ನಡೀತಾ ಇರ್ಬೋದು, ತೆಲಂಗಾಣದಲ್ಲಿ ಯಾವ ರೀತಿ ನಡೀತಾ ಇರ್ಬೋದು, ತಮಿಳುನಾಡಲ್ಲಿ ಯಾವ ರೀತಿ ನಡೀತಾ ಇರ್ಬೋದು, ಇಡೀ ದೇಶದಲ್ಲಿ ಈ ಜಾಲ ಯಾವ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ನಮ್ಮ ನಮ್ಮ ಹಿಂದೂ ಸಮಾಜದ ಪ್ರತಿಯೊಬ್ಬರೂ ಕೂಡ ನಮ್ಮ ಮಕ್ಕಳ ಮೊಬೈಲ್ಗಳನ್ನು ಚೆಕ್ ಮಾಡಿ, ನಮ್ಮ ಮಕ್ಕಳ ನಡೆನುಡಿಗಳನ್ನು ಮೇಲೆ ಒಂದು ನಿಗಾ ಇಡಿ, ಅವ್ರು ಯಾವ ರೀತಿ ವರ್ತನೆಯಲ್ಲಿ ಏನಾದರೂ ಬದಲಾವಣೆ ಆಗಿದೆಯೇ ಅಥವಾ ಯಾರೊಟ್ಟಿಗಾದರೂ ಅವರು ತಿರುಗಾಡ್ತಾ ಇದ್ದಾರೆಯೇ ಇತ್ಯಾದಿಯನ್ನು ಗಮನಿಸಬೇಕಾದಂಥ ತುರ್ತಿದೆ. ರೈಲು ಹೋದ್ಮೇಲೆ ಟಿಕೆಟ್ ತೆಗೆದುಕೊಳ್ಬೇಡಿ, ಕೋಟೆ ಕೊಳ್ಳೆ ಹೋದ ಮೇಲೆ ದಿಡ್ಡಿ ಬಾಗಿಲನ್ನು ಹಾಕ್ಕೊಳ್ಬೇಡಿ. ನಾವು ನೀವು ತಿಳ್ಕೊಳ್ಳದಿದ್ದೇವೆ, ನಮ್ಮ ಮಕ್ಕಳು ಸುರಕ್ಷಿತರಾಗಿದ್ದಾರೆ, ಒಳ್ಳೆ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಹಾಗಾದರೆ ಮುಸ್ಲಿಂ ಹೆಣ್ಮಕ್ಕಳ ಸಾವಾಸವನ್ನೇ ಮಾಡಬಾರ್ದೆ? ನನಗೆ ಗೊತ್ತಿಲ್ಲ, ಮಾಡಬೇಡಿ ಅಂತ ಹೇಳಿದರೆ ಅದು ತಪ್ಪಾಗಬಹುದು. ಆದರೆ ನೀವು ಸೂಕ್ಷ್ಮ ಸಂವೇದಿಗಳಾಗಿ ಎಚ್ಚರದಿಂದ ಇರಿ, ಜಾಗ್ರತೆಯಿಂದಿರಿ. ಸ್ನೇಹ ಸಂಬಂಧವನ್ನು ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿ.
ಇವತ್ತಿನ ಪ್ರತಿಯೊಂದು ಸ್ನೇಹ, ಸಂಬಂಧ, ಆಚಾರ ವಿಚಾರಗಳನ್ನು ನಾವು ಗಮನಿಸಿ ಮಾಡಬೇಕಾದಂಥ ಒಂದು ಆತ್ಯಂತಿಕ ಸ್ಥಿತಿಯಲ್ಲಿದ್ದೇವೆ. ನಮ್ಮ ಹೆಣ್ಣುಮಕ್ಕಳು ಎಷ್ಟೊತ್ತಿಗೆ ಎಲ್ಲಿಗೆ ಪಾರ್ಸಲ್ ಆಗ್ತಾರೆ ಅಂತ ಗೊತ್ತಿಗದೆ ಗೊತ್ತಾಗದೇ ಇದ್ದಂಥ ಒಂದು ದುಷ್ಟ ಸ್ಥಿತಿಯಲ್ಲಿ ನಿಂತಿದ್ದೇವೆ. ಹಾಗಾಗಿ ಒಂದು ಕಡೆ ಸನಾತನ ಧರ್ಮದ ಪುನರುತ್ಥಾನ ಒಂದು ಮಹಾಯಜ್ಞದ ಮಹಾಪರ್ವದ ರೀತಿಯಲ್ಲಿ ಆಗ್ತಾ ಇದೆ ಮೋದಿಯವರ ನೇತೃತ್ವದಲ್ಲಿ. ಇಡೀ ಭಾರತದಲ್ಲಿ ಸನಾತನ ಧರ್ಮದ ಒಂದು ಇಡೀ ಆವರಣ ಸಿದ್ಧಿ ಆಗ್ತಾ ಇದೆ. ಆದರೆ ನೆನಪಿಡಿ, ಈ ರೀತಿಯ ಸನಾತನ ಧರ್ಮದ ಪುನರುಜ್ಜೀವನದ ಈ ಹೊತ್ತಿನಲ್ಲಿ ಅದನ್ನು ನೇರ ನೇರ ಯಾರಿಗೂ ಅದನ್ನು ವಿರೋಧಿಸುವ ಶಕ್ತಿ ಇಲ್ಲ, ನೇರ ನೇರ ಫೈಟ್ ಮಾಡುವ ಶಕ್ತಿ ಇಲ್ಲ. ಆದರೆ ಈ ದೇಶದ್ರೋಹಿಗಳು, ಭಯೋತ್ಪಾದಕರು ಇವರು ನಮ್ಮ ಅಂಡರ್ಗ್ರೌಂಡಲ್ಲಿ ಬೇರೆ ದಾರಿಯಲ್ಲಿ ಬರ್ತಾ ಇದ್ದಾರೆ. ನಮ್ಮ ಹೆಣ್ಣು ಮಕ್ಕಳನ್ನು ಅಪಹರಿಸ್ತಾ ಇದ್ದಾರೆ. ನಮ್ಮ ಹೆಣ್ಣುಮಕ್ಕಳನ್ನೇ ಮತಾಂತರಗೊಳಿಸುವ ಮೂಲಕ ಹಿಂದೂ ಧರ್ಮಕ್ಕೆ ಬಹಳ ದೊಡ್ಡ ಥ್ರೆಟ್ಟನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಒಂದು, ಇಂಥವರ ಮೇಲೆ ಅತ್ಯಂತ ಕಠಿಣವಾದ ಕ್ರಮವನ್ನು ತೆಗೆದುಕೊಂಡಿದ್ದರಿಂದ ಯೋಗಿ ಆದಿತ್ಯನಾಥ್ ಈ ದೇಶಕ್ಕೆ ಒಂದು ಮಾದರಿ. ಪ್ರತಿಯೊಂದು ರಾಜ್ಯ ಸರ್ಕಾರ ಈ ಮಾದರಿಯನ್ನು ಅನುಸರಿಸತಕ್ಕದ್ದು. ಪ್ರತಿಯೊಂದು ಮಸೀದಿಯ ಮೇಲೂ, ಪ್ರತಿಯೊಂದು ಚರ್ಚ್ಗಳ ಮೇಲೂ, ಪ್ರತಿಯೊಂದು ದೇವಸ್ಥಾನದ ಮೇಲೂ. ನೀವು ದೇವಸ್ಥಾನವನ್ನು ಬೇಕಾಬಿಟ್ಟಿ ಬಳಸ್ಕೊಳ್ತಾ ಇದ್ದೀರಿ. ದೇವಸ್ಥಾನದ ಹುಂಡಿ ಹಣವನ್ನು ನಾಲ್ಕುನೂರ ಐವತ್ತು ಕೋಟಿಯನ್ನು ರಾಜ್ಯ ಸರ್ಕಾರ ಇತ್ತೀಚೆಗೆ ತೆಗೆದುಕೊಂಡಿತು. ಅದರಲ್ಲಿ ಮುನ್ನೂರ ಅರವತ್ತೈದು ಕೋಟಿಯನ್ನು ಚರ್ಚು ಮತ್ತು ಮಸೀದಿಗಳಿಗೆ ಕೊಟ್ಟದ್ದು ನಮ್ಮ ಹತ್ರ ದಾಖಲೆ ಇದೆ. ಅಂದರೆ ನಮ್ಮ ದೇವಸ್ಥಾನಗಳ ದುಡ್ಡು ಬೇಕು, ಅದನ್ನು ಹಂಚಲಿಕ್ಕೆ ಬ್ರದರ್ಸ್ ಬೇಕು. ಇಂಥ ಪರಿಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ಆದ್ದರಿಂದ ನಮ್ಮ ನೆಲೆ ಸುರಕ್ಷಿತವಾಗಿಲ್ಲ, ನಮ್ಮ ಹೆಣ್ಣುಮಕ್ಕಳು ಸುರಕ್ಷಿತವಾಗಿಲ್ಲ. ಲವ್ ಜೆಹಾದಿನ ಬಲೆಗೆ ಎಷ್ಟು ಹೊತ್ತಿಗೂ ಬೀಳಬಹುದು. ಆದ್ದರಿಂದ ಹಿಂದೂ ಸಮಾಜಿಕರು ಅವರವರ ಮಕ್ಕಳ ಮೇಲೆ ನಿಗಾ ಇಡಿ, ಅವರ ಚಲನವಲನಗಳನ್ನು ಗಮನಿಸಿ, ಮಕ್ಕಳಿಗೆ ಸಂಸ್ಕಾರದ ಪಾಠ ಮಾಡಿ. ಮತ್ತು ಇಂಥ ಜಾಲದಲ್ಲಿ ಸಿಲುಕಿದರೆ ಎಲ್ಲಾದರೂ ಮೈ ಮರೆತು ಅಲ್ಲಿಂದ ಹೊರಗೆ ಬರುವ ದಾರಿಗಳನ್ನು ಅವರಿಗೆ ಹೇಳಿಕೊಡಿ. ಅವರ ಆತ್ಮನಿರ್ಭರ ಮತ್ತು ಅವರ ಆತ್ಮಸುರಕ್ಷತೆಗೆ ಒಂದು ದಾರಿಯನ್ನು ಕಲ್ಪಿಸಬೇಕಾದಂಥ ಅವಶ್ಯಕತೆ ತೀವ್ರವಾಗಿದೆ. ಯೋಗಿ ಆದಿತ್ಯನಾಥರ ನೆಲದಲ್ಲಿ ನಡೆದಂಥ ಈ ಜಲಾಲುದ್ದೀನ್ ಅಲಿಯಾಸ್ ಚಂಗೂರ್ ಬಾಬನ ಈ ಒಂದು ಮತಾಂತರದ ಕಥೆ ಇಡೀ ದೇಶದ ಹಿಂದೂಗಳಿಗೆ ಒಂದು ಎಚ್ಚರದ ಕಥೆ ಆಗಬೇಕು, ಜಾಗೃತಿಯ ಕಥೆ ಆಗಬೇಕು. ಇಲ್ಲದೇ ಇದ್ದರೆ ನಾವು ಹಿಂದೂಗಳಾಗಿ ಹುಟ್ಟಿದ್ದೇ ಮಹಾ ಅಪರಾಧ ಅನ್ನುವ ರೀತಿಯಲ್ಲಿ ನಮ್ಮ ಕುಟುಂಬ ನಾಶ ಆಗುವ ದಿನ ದೂರ ಇಲ್ಲ, ನಮ್ಮ ಹೆಣ್ಣುಮಕ್ಕಳು ಮನೆ ಬಿಟ್ಟು ಓಡೋಗುವ ದಿನ ದೂರ ಇಲ್ಲ, ನಮ್ಮ ಹೆಣ್ಣುಮಕ್ಕಳು ಇನ್ನು ಮುಂದೆ ಬುರ್ಕ ಹಾಕಿ ನಮ್ಮೆದುರನ್ನೇ ಹೆಸರು ಬದಲಾಯಿಸಿಕೊಂಡು ಯಾರ್ಯಾರೋ ಒಟ್ಟಿಗೆ ಬಂದು ನಮ್ಮೆದುರನ್ನೇ ನಿಲ್ಲುವಂಥ ಒಂದು ಕ್ಷಣವನ್ನು, ಆ ದುರಂತವನ್ನು, ಆ ಬರ್ಬರತೆಯನ್ನು ನಾವು ಎದುರಿಸಬೇಕಾಗಿತ್ತು ಆಗಬಹುದು. ಎಚ್ಚರ, ಎಚ್ಚರ. ನಮಸ್ತೆ.